Hi hello ಎಲ್ರಿಗೂ ನಮಸ್ಕಾರ. ಮುಂದೆ ಏನು ಕಾಣ್ತಿದೆಯಲ್ಲ ಅದೇ ರಾಮೇಶ್ವರಂ ಟೆಂಪಲ್ಲು. ಈ ರಾಮೇಶ್ವರಂ ಟೆಂಪಲ್ ಒಂದು ತುಂಬ ವಿಶೇಷವಾದ ದೇವಸ್ಥಾನ ಈ ಕಡೆ ಸೌತ್ಗೆ. ಯಾಕಪ್ಪ ಅಂದರೆ ಭಾರತದಲ್ಲಿರೋ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು ಜ್ಯೋತಿರ್ಲಿಂಗ ಇಲ್ಲಿದೆ, ಇನ್ನೊಂದು ಶ್ರೀಶೈಲಂ ಆಂಧ್ರ ಅಲ್ಲಿದೆ, ಇನ್ನು ಮಿಕ್ಕಿದೆಲ್ಲ ಇರೋದು ನಾರ್ತ್ ಇಂಡಿಯಾದಲ್ಲೇ. ಸೊ ಅದಕ್ಕೋಸ್ಕರ ನಮ್ಮ ಸೌತ್ ಇಂಡಿಯಾಗೆ ಇದು ಮತ್ತು ಅದು ಎರಡು ಒಂಥರ ತುಂಬ ಇಂಪಾರ್ಟೆಂಟ್ ದೇವಸ್ಥಾನ ಅಂತ ಹೇಳ್ಬೋದು, ಸ್ಪೆಷಲ್ ದೇವಸ್ಥಾನ ಅಂತ ಹೇಳ್ಬೋದು. ಮುಕ್ತಿ ಪಡೆಯೋದಕ್ಕೆ ಕಾಶಿಗೆ ಹೆಂಗೆ ಹೋಗ್ತಾರೋ ಅದೇ ಥರ ರಾಮೇಶ್ವರಮ್ಮು ಕೂಡ ಒಂದು. ಇಲ್ಲಿ ಪುಣ್ಯ ಸ್ನಾನ ಮಾಡಿದ್ರೆ ಮಾಡಿರೋ ಪಾಪನೆಲ್ಲ ಕಳ್ಕೊಬೋದು ಅಂತಾರೆ. ಸೇಮ್ ಗಂಗೆಯಲ್ಲಿ ಮಾಡಿದಾಗ ಹೆಂಗೆ ಪಾಪ ವಿಮೋಚನೆ ಆಗುತ್ತೋ ಆ ಥರ ರಾಮೇಶ್ವರಂ ತೀರ್ಥದಲ್ಲೂ ಆಗುತ್ತೆ ಅಂತ. ಇದು ಟೆಂಪಲ್ದು ನಾರ್ತ್ ಎಂಟ್ರೆನ್ಸು. ತೀರ್ಥ ಸ್ನಾನ ಅಂತ ಹೇಳಿದ್ನಲ್ಲ, ಆ ತೀರ್ಥ ಸ್ನಾನ ಮಾಡೋದಕ್ಕೆ ಈ ಎಂಟ್ರೆನ್ಸಲ್ಲಿ ಹೋಗ್ಬೇಕಿರೋದು. ಹಿಂಗೆ ಸ್ಟ್ರೈಟ್ ಹೋದರೆ ಬೀಚ್ಗೆ ಹೋಗ್ತೀವಿ. ರಾಮೇಶ್ವರಂ ಸಮುದ್ರದಲ್ಲಿ ಪುಣ್ಯ ಸ್ನಾನ ಮಾಡೋ ಸ್ಥಳ ಅಲ್ಲಿ. ಸೊ ಅಲ್ಲಿಂದ ಬಂದು ಈ ಥರ ಇಲ್ಲಿ ಬಕೆಟ್ ಹಿಡಿದಿದ್ದಾರಲ್ಲ, ಆ ಥರ ಬಕೆಟ್ಗಳಲ್ಲಿ ಒಂದೊಂದು ಬಾವಿಲಿ ಒಂದೊಂದು ಬಕೆಟ್ ನೀರು ಎತ್ತಿ ಎತ್ತಿ ಸುರಿತಾರೆ ಇಲ್ಲಿ ಟೆಂಪಲ್ ಒಳಗಡೆ ಹೋದಾಗ. ಇದೆ 22 ಇದೆ ಒಟ್ಟು ಬಾವಿ. ಆ 22 ಬಾವಿಲೂ ಬಕೆಟಲ್ಲಿ ನೀರು ತೆಗೆದು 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 ಸುರಿತಾರೆ. ಸೊ ಈಗ ಟೆಂಪಲ್ದು ಮೇನ್ ಎಂಟ್ರೆನ್ಸ್ ಇದು. ಈ ಕಡೆ ಅಂದರೆ ರಾಜಗೋಪುರ ಕಟ್ಟಿದಾರಲ್ಲ ಆ ಎಂಟ್ರೆನ್ಸು, ಈಸ್ಟ್ ಗೇಟ್ ಇದು. ಈಸ್ಟ್ ಗೇಟ್ ಕಡೆನೇ ಮೇನ್ ಎಂಟ್ರೆನ್ಸ್ ಇರೋದು. ಅದು ಮೇನ್ ರೋಡು, ಇದು ಮೇನ್ ಎಂಟ್ರೆನ್ಸು. ನೋಡಿ ಹಳೆ ಕಾಲದ್ದು ಕಲ್ಲಿಂದ ಆರ್ಚು ಏನು ಸಖತ್ತಾಗಿದೆ. ಇದು ಸ್ನಾನಘಟ್ಟಕ್ಕೆ ಹೋಗೋ ರೋಡು. ನೋಡಿ ಇದೆ ಸ್ನಾನಘಟ್ಟ. ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಮೊದಲು ಇಲ್ಲಿ ಪುಣ್ಯ ಸ್ನಾನ ಅಂತ ಮಾಡ್ತಾರಲ್ಲ, ಆ ಥರ ಸಮುದ್ರದಲ್ಲಿ ಪುಣ್ಯ ಸ್ನಾನ ಮಾಡಕ್ಕೆ ಬಂದಿದ್ದೀವಿ. ಇರೋ ಬರೋ ಪಾಪನೆಲ್ಲ ತೊಳ್ಕೊಳ್ಳೋಣ ಅಂತ. ನೋಡಿ ಇದು ಸ್ನಾನಘಟ್ಟ. ಇಲ್ಲಿ ಬಂದು ಮೊದಲು ಇಲ್ಲಿ ಸ್ನಾನ ಮಾಡಿ ಆಮೇಲಿಂದ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಮತ್ತೆ ಇದು ನೀರು ಹಾಕ್ತಾರಂತೆ. ಆ ನೀರು ಹಾಕ್ಸ್ಕೊಂಡು ಆಮೇಲೆ ದರ್ಶನ ಮಾಡಬೇಕು.
A few minutes later.
So ಅಲ್ಲಿ ಸಮುದ್ರ ಹತ್ರ ಸ್ನಾನ ಮಾಡಿದ್ಮೇಲೆ ಈ ಕಡೆ ನಾರ್ತ್ ಟವರ್ ಅಂತ ಒಂದಿದೆ, ಅಲ್ಲಿಂದ ಬಂದರೆ ಇಲ್ಲಿ ಮತ್ತೆ 22 ಕೊಳದಲ್ಲಿ ಸ್ನಾನ ಮಾಡ್ಬೋದು. 22 ಹೋಲಿ ವೆಲ್ಸ್, 22 ಪುಣ್ಯ ಕೊಳಗಳಲ್ಲಿ ಸ್ನಾನ ಮಾಡಿಸ್ತಾರೆ. ರಾಮೇಶ್ವರಂ ಟೆಂಪಲಲ್ಲಿ ಕೋಟಿ ತೀರ್ಥ ಆ್ಯಂಡ್ ಪುಣ್ಯತೀರ್ಥ ಸ್ನಾನ ಎಲ್ಲ ಈ ಕಡೆ ಮಾಡಿಸ್ತಾರೆ. 22 ಬಾವಿ ಇದೆ ಒಳಗೆ. ಆ 22 ಬಾವಿದು ನೀರುಗಳನ್ನು ತೆಗೆದು ಎಲ್ಲ ತಲೆ ಮೇಲೆ ಹಾಕಿ ಹಾಕಿ ಕಳಿಸ್ತಾರೆ. ಅಲ್ಲೂ ವಿಡಿಯೋ ಎಲ್ಲ ಅಲೋ ಇಲ್ಲ, ಸೊ ಕ್ಯಾಮ್ರಾ ಫೋನ್ ಏನು ಅಲೋ ಇಲ್ಲ, ಎಲ್ಲ ಕಿತ್ ಮಾಡ್ಕೋತಾರೆ. ಸೊ ಸ್ನಾನ ಮುಗಿಸ್ಕೊಂಡು ಆಚೆ ಬಂದಮೇಲೆ ಎಕ್ಸಿಟ್ಗೆ ಹೋಗ್ಬೇಕಾದ್ರೆ ಈ ಥರ ಮಂಟಪಗಳು ಸಿಕ್ತು. ಏನು ಸಖತ್ತಾಗಿದೆ ನೋಡಿ, ಎಷ್ಟು ಕಂಬಗಳಿದೆ ಮಂಟಪ ಎಲ್ಲ ಸೇರಿ ಸೆಂಟ್ರಿಗೆ ಹೆಂಗೆ ಅಲೈನ್ ಆಗುತ್ತೆ ನೋಡಿ. ಇಲ್ಲಿ ಎಲ್ಲ ಒಂದು ಪಾಯಿಂಟಿಗೆ ಸೇರುತ್ತೆ ಹೆಂಗೇನೆ ನೋಡಿ. ಅಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ ಫುಲ್ಲು. ಇಲ್ಲಿ ಓಪನ್ ಇದ್ದೀರ, ಆ ಲೆಂತಿಂದ ಈ ಲೆಂತ್ವರೆಗೂ ತೆಗೆದ್ರೆ ಹೆಂಗೆ ಬರುತ್ತೆ ಹೇಳಿ ಫೋಟೋ, ಸಖತ್ತಾಗಿ ಬರುತ್ತೆ. ಜನ ಇಲ್ಲ ಅಂದರೆ ಸಖತ್ತಾಗಿದೆ ಅಲ್ಲ. ಆ ಟೈಮಲ್ಲಿ ಹೆಂಗೆ ಹೆಂಗೆಲ್ಲ ಕಟ್ಟಿದ್ದಾರೆ.
ಸೊ ಈಗ ದರ್ಶನಕ್ಕೆ ಹೋಗ್ಬೇಕು. ನೋಡೋಣ ಯಾವ ಕಡೆ ಹೋಗೋದು ದರ್ಶನ ಅಂತ.
Many hours later.
So Rameshwaram Ramanathaswamy ಟೆಂಪಲಲ್ಲಿ ದರ್ಶನ ಮುಗಿಸ್ಕೊಂಡು ಬರೋಕೆ 1 ಅವರ್ ಬೇಕಾಗುತ್ತೆ. ಫ್ರೀ ದರ್ಶನಕ್ಕೆ ಹೋಗಿದ್ದು, ಸೊ 1 ಅವರ್ ಹಿಡೀತು. ಅಲ್ಲೆಲ್ಲೂ ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ಸೊ ಇಲ್ಲಿ ಎಕ್ಸಿಟಲ್ಲಿ ವೀಡಿಯೋ ಮಾಡ್ಬೋದೇನೋ ಅಂದ್ಕೊಂಡು ಮಾಡ್ತಾ ಇದ್ದೀನಿ ಅಷ್ಟೇ. ಬಟ್ ಎಕ್ಸಿಟ್ ಆಗ್ತಾಯಿದ್ದೀವಿ, ಆಲೇ ಮುಗೀತು. ಸೊ ನೋಡಿ ಹಿಂಗಿದೆ ಟೆಂಪಲ್ಲು, ಸಕ್ಕತ್ತಾಗಿದೆ ಮಾತ್ರ. ಎಷ್ಟು ದೊಡ್ಡದಾಗಿದೆ ನೋಡಿ, ಮಂಟಪಗಳು ಹೆಂಗಿದೆ ಅಂದರೆ ನೋಡಿ ಇಲ್ಲಿ ಏನು ಸಕ್ಕತ್ತಾಗಿದೆ ಅಲ್ಲ, ಎಷ್ಟು ಲೆಂತ್ ಐತೆ ನೋಡು ಯಪ್ಪ, ಇಲ್ಲಿಂದ ಅಲ್ಲಿವರೆಗೂ ಐತೆ. ಎಷ್ಟು ಕಂಬಗಳೈತೆ ಅಂತಾನೆ ಲೆಕ್ಕ ಹಾಕೋ ಹೋಗ್ಬೇಕು ಅಷ್ಟೇ, ಲೆಕ್ಕ ಹಾಕೋ ಹೋಗ್ಬೇಕಾಗತ್ತೆ ಅಷ್ಟೇ, ಅಷ್ಟೊಂದಿದೆ ಇಲ್ಲಿ. ಸಕ್ಕತ್ತಾಗಿದೆ ಮಾತ್ರ. ಏನು ಡಿಸೈನಲ್ಲಿ ಮಾಡಿದಾರೆ ಎಲ್ಲ, ಲಾಸ್ಟು ಒಂದು ಪಾಯಿಂಟಲ್ಲಿ ಸೇರೋ ಥರ ಇದೆ ಅದು. ಒಂದೊಂದು ಮಂಟಪಕ್ಕೂ ಫುಲ್ಲು ಎಲ್ಲ ಕಲ್ಲುಗಳಿಗೂ ಪೇಂಟ್ ಮಾಡಿ ಡಿಸೈನ್ ಮಾಡಿ ಒಂದೊಂದ್ರ ಮೇಲೆ ಒಂದೊಂದು ಥರ ಡಿಸೈನು ಪೇಂಟಿಂಗ್ಸು ಎಲ್ಲ ಮಾಡಿ ಸಕ್ಕತ್ತಾಗಿ ಮಾಡಿದ್ದಾರೆ. ಕಲೆ ಕಲೆ ತೋರಿಸಿರೋದಿಲ್ಲೆಲ್ಲ. ಎಷ್ಟು ದೊಡ್ಡದಾಗಿದೆ ದೇವಸ್ಥಾನ ಅಂದರೆ ತುಂಬಾ ದೊಡ್ಡದಾಗಿದೆ ಮಾತ್ರ, ಸಕ್ಕತ್ತಾಗಿದೆ. ಸೊ ನೀವು ಬಂದರೆ ಫ್ಯಾಮಿಲಿ ಜೊತೆ ಫುಲ್ ಡೇ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಎಲ್ಲ ಕಡೆ ವೇ ಟು ಎಕ್ಸಿಟ್ ಅಂತ ಹಾಕಿದ್ದಾರೆ. ನಾವು ಹೋಗ್ಬೇಕಿರೋದು ಯಾವ ಕಡೆ ಅಂತಲೇ ಗೊತ್ತಾಗ್ತಾ ಇಲ್ಲ ಈಗ. ಸೊ ಇದೆ exit.
Few moments later.
Rameshwaram temple main ರಾಜಗೋಪುರ. So ಇದು ಮೇನ್ ಎಂಟ್ರೆನ್ಸು ಈ ಕಡೆಯಿಂದ. ಸೊ ಈ ಟೆಂಪಲ್ದು ವಿಶೇಷ ಏನು ಅಂದರೆ, ರಾಮ ಸೀತೆನ ಕಾಪಾಡಿ ರಾವಣನ ಮೇಲೆ ಯುದ್ಧ ಮಾಡಿ ಬರಲ್ಲ, ಆವಾಗ ಇಲ್ಲಿ ಶಿವಲಿಂಗನ ಮರಳಲ್ಲಿ ಶಿವಲಿಂಗ ಮಾಡಿ ಶಿವನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ಶಿವನ ಆಶೀರ್ವಾದ ತಗೊಂಡು ಆಮೇಲೆ ಅವರ ಯಾತ್ರೆನ ಮುಂದುವರಿಸಿದ್ರು ಅಂತ ಪ್ರತೀತಿ. ಮತ್ತು ಇನ್ನೊಂದು ಏನಂದರೆ, ಇದು ಆವಾಗಲೇ ಹೇಳ್ದಂಗೆ ನಮ್ಮ ಭಾರತದಲ್ಲಿರುವ ಜ್ಯೋತಿರ್ಲಿಂಗಗಳಲ್ಲಿ ಪ್ರಮುಖವಾದ 12 ಜ್ಯೋತಿರ್ಲಿಂಗಗಳಲ್ಲಿ ಇದು ಒಂದು. ನನಗೆ ಆ್ಯಕ್ಚುಲಿ ಒಂದು ಆಸೆ ಇದೆ ಅಂತ ಎಲ್ಲ ಜ್ಯೋತಿರ್ಲಿಂಗಗಳನ್ನೂ ನೋಡಬೇಕು ಅಂತ. ಸೊ ಅದರಲ್ಲಿ ಈಗ ಮೊದಲನೇ ಜ್ಯೋತಿರ್ಲಿಂಗ ನೋಡಿದ್ದೀನಿ. ಸೊ ನೋಡೋಣ ಆ ಶಿವನ ಇಚ್ಛೆಯಂತೆ ಮುಂದೆ ನೆಕ್ಸ್ಟ್ ಇನ್ನು ಯಾವ್ಯಾವ ಹೋಗ್ತೀನೋ, ಎಲ್ಲೆಲ್ಲಿ ಹೋಗ್ತೀನೋ ನೋಡೋಣ. ನಾನು ನಮ್ಮ ದಾದಾ ಹೋಗಿ ಎಲ್ಲ ಜ್ಯೋತಿರ್ಲಿಂಗಗಳನ್ನೂ ನೋಡ್ಕೊ ಬರ್ತೀವಿ. ಅದನ್ನು ವ್ಲಾಗ್ ಮಾಡಿ ಎಲ್ಲ ಅಪ್ಲೋಡ್ ಮಾಡ್ತೀನಿ ನೋಡಿ. ಬಟ್ ಇಲ್ಲಿ ರಾಮೇಶ್ವರಮಲ್ಲಿ ಒಳಗೆ ಏನು ಜಾಸ್ತಿ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಔಟ್ಸೈಡ್ ಟೆಂಪಲ್ನ ಒಂದು ರೌಂಡ್ ಹಾಕೊಂಡು ತೋರಿಸ್ತಾ ಇದ್ದೀನಿ. ಯಾಕಂದರೆ ಒಳಗೆ ಏನು ಅಲೋ ಇಲ್ಲ, ಎಲೆಕ್ಟ್ರಾನಿಕ್ ಡಿವೈಸಸ್ ಎಲ್ಲ ಅಲೋ ಇಲ್ಲ. ಬಟ್ ಅಲ್ಲಿ ಮಧ್ಯದಲ್ಲಿ ಅದೇ ಸ್ನಾನಘಟ್ಟ ಅಲ್ಲೆಲ್ಲ ಹೋಗಿದ್ವಲ್ಲ, ಅಲ್ಲೊಂದು ಕಡೆ ಫೋನ್ ಒಂಚೂರು ಓಪನ್ ಮಾಡಿ ಒಳಗೆ ವೀಡಿಯೋ ಮಾಡಿ ತೋರಿಸ್ದೆ ಅಷ್ಟೇ. ಅಲ್ಲಿ ಮತ್ತೆ ದರ್ಶನ ಮಾಡಿ ಎಕ್ಸಿಟ್ ಆಗ್ಬಿಟ್ಮೇಲೆ ಅಲ್ಲಿ ಅಲೋ ಇದೆ, ಅಲ್ಲಿ ತೋರಿಸ್ದೆ. ಸೊ ಹಿಂಗಿದೆ ರಾಮೇಶ್ವರಂ. ಸೊ ರಾಮೇಶ್ವರಮಲ್ಲಿ ರಾಮ್ ಸೇತು ನೋಡ್ಬೋದು, ಮತ್ತು ಈಗ Dhanushkodi ಗೆ ಹೋಗ್ಬೋದು. Dhanushkodi ಹತ್ರನೇ ರಾಮ್ ಸೇತು ಇರೋದು. ಸೊ ಆಮೇಲೆ ಇನ್ನೂ ಒಂದಷ್ಟು ಟೆಂಪಲ್ಗಳಿದ್ದಾವೆ, ಆ ಕಲ್ಲು ತೇಲುತ್ತಲ್ಲ ಅದೆಲ್ಲ ನೋಡ್ಬೋದು ಹೋಗಿ.
ಸೊ ಫಸ್ಟು Dhanushkodiಗೆ ಹೋಗ್ಬಿಟ್ಟು ಆಮೇಲೆ ರಿಟರ್ನ್ ಬಂದು ಅದನ್ನು ನೋಡೋಣ ಅಂತ ಪ್ಲ್ಯಾನು. ಸೊ ನಮ್ಮ ಜರ್ನಿ ಈಗ Dhanushkodi ಕಡೆಗೆ. ಸೊ ರೂಮ್ಸ್ ಎಲ್ಲ ಆಲ್ಮೋಸ್ಟು ಒಂದೇ ರೇಟಲ್ಲಿದೆ. ನಾನ್ AC rooms ಅಂದರೆ ಒಂದು 700-800 ರೂಪಾಯಿ, ನಾವು ಮಾಡಿದ್ದು 800 ರೂಪಾಯಿ. AC rooms ಅಂದರೆ ಒಂದು 1,500 ರೂಪಾಯಿ, 2,000 ರೂಪಾಯಿ ಆ ಥರ ಇದೆ. ಸೊ ನಿನ್ನೆ ಮಳೆ ಬಂದಿದ್ದರಿಂದ ಏನು ಅಷ್ಟೊಂದು ಸೆಕೆ ಇರಲಿಲ್ಲ ಅಂತ ನಾನ್ ACನೇ ಮಾಡ್ದೋ ನಾವು, ಅಲ್ಲೇ ಕಂಫರ್ಟಾಗಿತ್ತು. ಬಟ್ ಈಗ ಹೆಂಗೆ ಬಿಸಿಲು ಹೊಡಿತಾ ಇದೆ ಅಂದರೆ ಧಗ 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 ಉರಿತಾ ಇದೆ ನೋಡಿ. ಇಲ್ಲಿ ರಾಮೇಶ್ವರಂ ರೈಲ್ವೆ ಸ್ಟೇಷನ್ ಇದೆ. ರಾಮೇಶ್ವರಂ ರೈಲ್ವೆ ಸ್ಟೇಷನ್ಗೆ ಯಾವುದೂ ಟ್ರೈನ್ ಬರಲ್ಲ ಈಗ. 2022ರಲ್ಲಿ ಒಂದು ಲಾಸ್ಟ್ ಟ್ರೈನ್ ಇಲ್ಲಿಗೆ ಬಂದಿದ್ದು, ಅದಾದಮೇಲೆ ಸ್ಟಾಪ್ ಮಾಡಿದ್ರು. ಯಾಕಂದರೆ ಅಲ್ಲಿ ಬ್ರಿಡ್ಜ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ರೈಲ್ವೆ ಬ್ರಿಡ್ಜು. ಸೊ ಹೊಸ ರೈಲ್ವೆ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾಡಿ ಆಮೇಲೆ ಬಿಡ್ತೀವಿ ಅಂತ ಸ್ಟಾಪ್ ಮಾಡಿದ್ದಾರೆ. ಇಲ್ಲಿಂದ Dhanushkodi ಒಂದು 23 ಕಿಲೋಮೀಟ್ರು. ರಾಮ್ ಸೇತು ಪಾಯಿಂಟು, ಹಳೆ ಚರ್ಚು, ಆಮೇಲೆ ಇನ್ನೂ ಏನೇನೋ ಇದೆ ಅಲ್ಲಿ. ಸೊ ಒಂದೊಂದಾಗೆಲ್ಲ ನೋಡೋಣ.